rss ಪಥಸಂಚಲನದಲ್ಲಿ ಭಾಗಿಯಾದ ಪಿಡಿಓ ಪ್ರವೀಣ್ಗೆ ಸರ್ಕಾರ ಜಾರಿಗೊಳಿಸಿದ ಅಮಾನತು ಆದೇಶಕ್ಕೆ ಕೆಇಟಿ ತಡೆ. ಇತ್ತೀಚೆಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಸರ್ಕಾರದ ಒಡೆತನದಲ್ಲಿರುವ ಆಸ್ತಿಗಳ ಜಾಗಗಳ rss ಇತ್ತೀಚೆಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಸರ್ಕಾರದ ಒಡೆತನದಲ್ಲಿರುವ ಆಸ್ತಿಗಳ ಜಾಗಗಳಲ್ಲಿ ಆರ್ಎಸ್ಎಸ್ನ ಪರೇಡ್, ಬೈಠಕ್ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡದಿರುವಂತೆ ಮತ್ತು ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾದ ಸರ್ಕಾರಿ ನೌಕರಸ್ಥರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲು ಖರ್ಗೆ ಮುಖ್ಯಮಂತ್ರಿಗಳ ಬಳಿ ಮನವಿ ಸಲ್ಲಿಸಿದ್ದರು. ಅದರಂತೆ ಸರ್ಕಾರ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ಕೆಲ ಮಾನದಂಡಗಳ ಅಸ್ತ್ರ ಪ್ರಯೋಗಿಸಿ ಕಟ್ಟುನಿಟ್ಟಿನ ಆದೇಶಕ್ಕೆ ಸೂಚಿಸಿತ್ತು. ಈ ಆದೇಶದಿಂದ ಫಸ್ಟ್ ಸರ್ಕಾರದ ಕ್ರಮಕ್ಕೆ ಬಲಿಯಾಗಿದ್ದು ಮಾತ್ರ ಲಿಂಗಸಗೂರು ಪಿಡಿಓ. ಈ ಪ್ರಕರಣದ ಅಸಲಿ ಕಹಾನಿ ಏನಿದೆ ನೋಡೋಣ ಬನ್ನಿ. ಆರ್ಎಸ್ಎಸ್ಗೆ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಹನ್ನೆರಡರಂದು ಲಿಂಗಸಗೂರು ಪಟ್ಟಣದಲ್ಲಿ ಹಮ್ಮಿಕೊಂಡ ಪಥಸಂಚಲನದಲ್ಲಿ ರೋಡಲಬಂಡ ಪಿಡಿಓ ಮತ್ತು ಶಾಸಕ ಮಾನಪ್ಪ ವಜ್ಜಲ್ರ ಆಪ್ತ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಸಮವಸ್ತ್ರದೊಂದಿಗೆ ಕೈಯಲ್ಲಿ ದೊಣ್ಣೆ ಹಿಡಿದು ಗಣವೇಷಧಾರಿಯಾಗಿ ಪಾಲ್ಗೊಂಡಿದ್ದರು. ಮಾಧ್ಯಮದ ವರದಿಯನ್ನಾಧರಿಸಿ ಕರ್ನಾಟಕ ಸಿವಿಲ್ ಸೇವಾ ನಿಯಮ ಎರಡು ಸಾವಿರದ ಇಪ್ಪತ್ತೊಂದರ ನಿಯಮ ಮೂರರಂತೆ ಪ್ರತಿ ಸರ್ಕಾರಿ ನೌಕರರು ಎಲ್ಲ ಕಾಲದಲ್ಲಿಯೂ ನೀತಿ, ನಿಷ್ಠೆ, ಕರ್ತವ್ಯ, ಶ್ರದ್ಧೆ ಅನುಸರಿಸಿಕೊಂಡು ಹೋಗಿಲ್ಲ, ಅದನ್ನು ನೀವು ಉಲ್ಲಂಘಿಸಿದ್ದೀರಿ ಎಂದು ಪಿಡಿಒರನ್ನ ರಾಯಚೂರು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಲ್ಲಿಸಿದ ವರದಿಯ ಆಧಾರದ ಮೇಲೆ ಕಂದಾಯ ಇಲಾಖೆ ಕಾರ್ಯದರ್ಶಿ ಸಸ್ಪೆಂಡ್ ಮಾಡಿದ್ದರು. ಸರ್ಕಾರದ ಈ ಸಸ್ಪೆಂಡ್ ಆದೇಶ ರಾಜಕೀಯ ಪ್ರೇರಿತ ಎಂದು ಪ್ರಶ್ನಿಸಿ ಪಿಡಿಓ ಪ್ರವೀಣ್ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಮೆಟ್ಟಿಲು ಹತ್ತಿದ್ದರು. ಇನ್ನು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯಲ್ಲಿ ಸುದೀರ್ಘ ಚರ್ಚೆ ನಡೆದು ಪಿಡಿಓ ಪ್ರವೀಣ್ ದುರ್ನಡತೆ ತೋರಿಲ್ಲ ಎಂದು ಕೆಇಟಿ ಆದೇಶ ಹೊರಡಿಸಿ ಸರ್ಕಾರದ ಆದೇಶ ತೆರವುಗೊಳಿಸಿದೆ. ಎಂದಿನಂತೆ ಪಿಡಿಓ ಕರ್ತವ್ಯಕ್ಕೆ ಹಾಜರಾಗಲು ಸೂಚಿಸಿ ಸರ್ಕಾರಕ್ಕೆ ಆಕ್ಷೇಪಣೆ ಸಲ್ಲಿಸಲು ನವೆಂಬರ್ ಹದಿನಾಲ್ಕರವರೆಗೆ ಡೆಡ್ಲೈನ್ ನೀಡಿದೆ. ಇನ್ನು ಅಮಾನತು ಪಿಡಿಓ ಪ್ರವೀಣ್ ಪರ ಅಶೋಕ್ ನಾವಾದಗಿ ವಾದ ಮಂಡಿಸಿದರು. ವರದಿ ಮಲ್ಲಿಕಾರ್ಜುನ ತುರ್ವಿಹಳ, ಲಿಂಗಸಗೂರು, NKS TV.